ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 109. ಮಗಳು ಇಷ್ಟು ನೊಂದುಕೊಂಡು ಕಣ್ಣೀರು ಹಾಕಿದ್ದನ್ನು ಎಂದಿಗೂ ನೋಡಲಿಲ್ಲ ಮಿಥುನ್ ಅವರು. ಮಗಳ ಕಣ್ಣಿನಲ್ಲಿ ನೀರಿರುವುದನ್ನು ನೋಡಿ ಆತಂಕ ಆವರಿಸಿತು ಅವರಿಗೆ. ಸ್ಪಂದನ, ಮುದ್ದುಗೆ ಏನಾಯಿತು? ಯಾಕೆ ಹೀಗೆ ಒಳಗೆ ಹೋದಳು? ಮದುವೆ ಅನೌನ್ಸ್ಮೆಂಟ್ ಮಾಡುವುದು ಬೇಡ ಎಂದಳಲ್ಲ, ಯಾಕೆ ಎಂದು ಗೊಂದಲದಲ್ಲಿಯೇ ಹೆಂಡತಿಯೆಡೆಗೆ ನೋಡುತ್ತಾ ಕೇಳಿದರು. ನನಗೂ ಅರ್ಥ ಆಗುತ್ತಿಲ್ಲ ರೀ, ಆದರೆ ಅವಳು ಇಷ್ಟು ನೊಂದುಕೊಂಡಿರುವುದು ನಾನು ಎಂದಿಗೂ ನೋಡಿರಲಿಲ್ಲ ಎಂದರು. ಮಮ್ಮಿ, ಮುದ್ದು ಅಷ್ಟು ಸುಲಭವಾಗಿ ಇಷ್ಟು ಬೇಜಾರು ಮಾಡಿಕೊಳ್ಳುವುದಿಲ್ಲ. ಈ ರೀತಿ ಕಣ್ಣಲ್ಲಿ ನೀರು ಹಾಕಿಕೊಂಡು ಹೋಗಿದ್ದಾಳೆ ಎಂದರೆ ಅವಳ ಮನಸ್ಸಿಗೆ ಏನೋ ನೋವಾಗಿದೆ. ಏನಾಯಿತು ಎಂದು ಜಯಂತ್ ಕಡೆಗೆ ಕೆಂಗಣ್ಣು ಬೀರಿ ನೋಡಿದನು. ಜಯಂತ್ ಮಾತ್ರ ತಾನು ತಂದ ಗಿಫ್ಟನ್ನು ನಿರಾಕರಿಸಿ ಹೋದಳಲ್ಲ ಎಂದು ಒಳಗೊಳಗೆ ಕುದ್ದು ಹೋಗುತ್ತಿದ್ದನು. ಕ್ಷಣ ಕ್ಷಣಕ್ಕೂ ಎಲ್ಲರೆದುರಿಗೆ ಅವಮಾನವಾಗಿದ್ದನ್ನು ನೆನೆದು ಕೋಪ ಹೆಚ್ಚುತ್ತಲೇ ಇತ್ತು ಅವನಿಗೆ. ಅಲ್ಲ ಮಮ್ಮಿ, ಇವರು ಪ್ರೀತಿಯಿಂದ ಇಷ್ಟು ಕಾಸ್ಟ್ಲಿ ಗಿಫ್ಟ್ ಕೊಟ್ಟರೆ ಅದನ್ನು ಬೇಡ ಎಂದು ಹೇಳಿ ಹೋದಳಲ್ಲ, ಅಕ್ಕನಿಗೆ ಏನಾಗಿದೆ ಎಂದು ಸಿಡುಕಿದಳು ಅನತಿ. ಜಯಂತ್ ಗಿಫ್ಟ್ ಕೊಟ್ಟಾಗ ತನ್ನ ಅಕ್ಕ ನಿರಾಕರಿಸಿದ್ದನ್ನು ನೋಡಿ ಅವಳ ಗೆಳತಿಯರ ಮುಂದೆ ಅವಳಿಗೆ ಅವಮಾನವಾದಂತಾಗಿ ಆ ಕೋಪವನ್ನು ಈಗ ಈ ರೀತಿ ಹೊರ ಹಾಕುತ್ತಿದ್ದಳು ಅನತಿ. ಮಗಳ ಮಾತಿಗೆ ಏನೂ ಮಾತನಾಡದ ಸ್ಪಂದನ ಅವರು ಸುಮ್ಮನೆ ನಿಂತರೆ ಜಯಂತ್ ಎಡೆಗೆ ಅನುಮಾನದಲ್ಲಿಯೇ ನೋಡಿದರು. ಮಿಥುನ್ ಜಯಂತ್ನಿಂದ ತನ್ನ ಮಗಳಿಗೆ, ಮಗಳ ಮನಸ್ಸಿಗೆ ಏನಾದರೂ ನೋವಾಗಿದೆಯಾ ಎನ್ನುವ ಅನುಮಾನ ಅವರಿಗೆ. ಮಿಥುನ್ ಅವರ ನೋಟ ನೋಡಿಯೇ ಎದರಿದ ಜಯಂತ್ ಧನುಷ್ ನೋಟವನ್ನು ಹೇಗಾದರೂ ಎದುರಿಸುತ್ತಾನೆ. ಆದರೆ ಮಿಥುನ್ ಅವರ ನೋಟವನ್ನು ಎದುರಿಸಲು ಅವನಿಂದ ಸಾಧ್ಯವಾಗುವುದಿಲ್ಲ. ಇದರ ಬಗ್ಗೆ ನನಗೂ ಏನೂ ಗೊತ್ತಿಲ್ಲ ಅಂಕಲ್, ಅವರು ಯಾಕೆ ಹಾಗೆ ಹೋದ್ರು ಎಂದು ನನಗೂ ಗೊತ್ತಿಲ್ಲ ಎಂದವನು ಬನ್ನಿ ಹೋಗಿ ನೋಡೋಣ ಎಂದು ಅವನೇ ಮುಂದೆ ನಡೆದನು. ಅವನ ಹಿಂದೆ ಚಕ್ರವರ್ತಿ ಕುಟುಂಬ ಹಾಗೂ ರಾವ್ ಕುಟುಂಬ ಒಳ ಹೋಗಿದ್ದರು. ಧನುಷ್ ಮಾತ್ರ ಶ್ರೇಯ ಅವರನ್ನು ಕರೆದು, ಎಲ್ಲರನ್ನೂ ನೀವೇ ಮ್ಯಾನೇಜ್ ಮಾಡಬೇಕು ಆಂಟಿ, 5 ನಿಮಿಷ ಬಂದು ಬಿಡ್ತೀವಿ ಎಂದು ಹೇಳಿ ಒಳಗೋಡಿದನು. ಶ್ರೇಯಾ ಅವರಿಗೂ ಆರಾಧ್ಯಳ ನೆಡೆ ನೋಡಿ ಗೊಂದಲವಾದರೂ ಈಗ ಬಂದಿರುವ ಗೆಸ್ಟ್ಗಳನ್ನು ನೋಡಿಕೊಳ್ಳಬೇಕು ಎಂದು ತಿಳಿದು, ಆರಾಧ್ಯಳಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇದೆ, ಹಾಗಾಗಿ ಒಳಗೆ ಹೋದಳು ಎಂದು ಏನನ್ನೋ ಹೇಳಿ ಎಲ್ಲರನ್ನೂ ಮ್ಯಾನೇಜ್ ಮಾಡಿದರು. ಚಕ್ರವರ್ತಿ ಕುಟುಂಬಕ್ಕೆ ಅವಮಾನವಾದರೆ ಅವರು ಕೂಡ ಸಹಿಸುವುದಿಲ್ಲ. ಒಳಗೆ ಓಡಿ ಬಂದ ಆರಾಧ್ಯ ಸೋಫಾ ಮೇಲೆ ಕುಳಿತು ತಲೆಯ ಮೇಲೆ ಕೈಯೊತ್ತು ಜೋರಾಗಿ ಅಳುತ್ತಿದ್ದಳು. ಇಷ್ಟು ದಿನದವರೆಗೆ ಅವಳ ಎದೆಯಲ್ಲಿ ಮುಡುವುಗಟ್ಟಿದ್ದ ದುಃಖ ಇಂದು ಹೊರಬಂದಿತ್ತು. ಎಲ್ಲರೂ ಬಂದು ಅವಳ ಎದುರು ನಿಂತರೂ ಅದರ ಅರಿವೇ ಇಲ್ಲದಂತೆ ಅಳುತ್ತಿದ್ದಳು. ಮಗಳ ಈ ರೀತಿಯ ಅಳುವುದನ್ನು ನೋಡಿದ ಸ್ಪಂದನ ಅವರಿಗೆ ಒಡಲೊಳಗೆ ಸಂಕಟ ಆವರಿಸಿತು.
ಅವಳ ಬಳಿ ಕುಳಿತವರು ಅವಳ ತಲೆ ನೀವುತ್ತಾ, ಮುದ್ದು, ಏನಾಯಿತು? ಯಾಕೆ ಹೀಗೆ ಅಳ್ತಿದ್ದೀಯಾ? ಏನಾದರೂ ತೊಂದರೆ ಆಯ್ತಾ? ನೀನು ನಮಗೆ ಹೇಳದೆ ಈ ರೀತಿ ಅಳುತ್ತಿದ್ದರೆ ನಮಗೆ ಹೇಗೆ ಅರ್ಥವಾಗಬೇಕು ಎಂದರು. ತಾಯಿಯ ಮಾತು ಕೇಳಿದವಳು ಒಡನೆ ಅವರ ಮಡಿಲಿಗೆ ಬಿದ್ದು ಮತ್ತೆ ಅಳಲು ಶುರು ಮಾಡಿದಳು. ಮುದ್ದು, ನೀನು ಹೀಗೆ ಅತ್ತರೆ ಹೇಗೆ? ನೋಡಿಲ್ಲಿ, ಜಯಂತ್ ಫ್ಯಾಮಿಲಿ ಎಲ್ಲರೂ ನಿನ್ನನ್ನೇ ನೋಡುತ್ತಿದ್ದಾರೆ ಎಂದು ಅವಳ ಪಕ್ಕ ಕುಳಿತವನು ಅವಳ ಕಿವಿಯ ಬಳಿ ಬಾಗಿ ಹೇಳಿದ್ದನು. ತಕ್ಷಣ ತಾಯಿಯ ಮಡಿಲಿನಿಂದ ಎದ್ದು ತನ್ನ ಕಣ್ಣೀರನ್ನು ಒರೆಸಿಕೊಂಡು ಕುಳಿತಳು. ತನ್ನ ಅಣ್ಣನ ಪಕ್ಕ ನಿಂತಿದ್ದ ನಿಶಾ, ಅಣ್ಣ ಹೋಗಿ ಗಿಫ್ಟ್ ಕೊಡು ಎಂದು ಕಣ್ಣಿನಲ್ಲಿಯೇ ಸನ್ನೆ ಮಾಡಿ ಹೇಳಿದಳು. ಆರಾಧ್ಯ, ನಿಮಗೆ ಈ ಗಿಫ್ಟ್ ಇಷ್ಟವಾಗಲಿಲ್ಲ ಎಂದರೆ ನಿಮಗೆ ಇಷ್ಟವಾದ ಗಿಫ್ಟ್ ಕೊಡಿಸುತ್ತೇನೆ, ಏನು ಬೇಕು ಹೇಳಿ ಎಂದು ಕುಳಿತಿದ್ದವಳ ಬಳಿಗೆ ಹೋಗಿ ಹೇಳಿದನು ಜಯಂತ್. ಅವನು ಗಿಫ್ಟ್ ಎಂದು ಹೇಳುತ್ತಿದ್ದ ಹಾಗೆ ಕೋಪ ಮಾಡಿಕೊಂಡವಳು ತಕ್ಷಣಕ್ಕೆ ಅವನ ಕೈಯಲ್ಲಿದ್ದ ವಜ್ರದ ನೆಕ್ಲೆಸನ್ನು ಅದರ ಬಾಕ್ಸ್ ಸಮೇತ ಕಿತ್ತು ಎಸೆದವಳು, ಬೇಕಾಗಿಲ್ಲ, ನನಗೆ ಯಾವ ಗಿಫ್ಟ್ ಕೂಡ ಬೇಡ, ಹಣ, ಆಸ್ತಿ, ಶ್ರೀಮಂತಿಕೆ ನನಗೆ ಯಾವುದೂ ಬೇಡ ಎಂದು ಮತ್ತೊಮ್ಮೆ ಅಳಲು ಶುರು ಮಾಡಿದಳು. ಆರಾಧ್ಯ ಯಾಕೆ ಹಾಗೆ ಹೇಳುತ್ತಿದ್ದಾಳೆ ಎಂದು ತಿಳಿಯದ ಜಯಂತ್ ಗೊಂದಲದಲ್ಲಿಯೇ ಅವಳು ಎಸೆದ ಬಾಕ್ಸ್ ಅನ್ನು ಕೈಯಲ್ಲಿ ಹಿಡಿದು ನಿಂತನು. ಅಲ್ಲಿ ಚಕ್ರವರ್ತಿ ಕುಟುಂಬ ಹಾಗೂ ರಾವ್ ಕುಟುಂಬ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಆರಾಧ್ಯಳ ಮಾತು ಕೇಳಿ ರಾವ್ ಕುಟುಂಬದ ಎಲ್ಲರಿಗೂ ಆಶ್ಚರ್ಯವಾಗುತ್ತಿತ್ತು. ಮಗಳ ಮಾತು ಕೇಳಿದ ಸ್ಪಂದನ ಅವರು ಆಶ್ಚರ್ಯದಲ್ಲಿ ಮಿಥುನ್ ಅವರ ಮುಖ ನೋಡಿದವರು, ಮುದ್ದು, ನಿನಗೆ ಏನು ಬೇಕು ಹೇಳು, ಅದನ್ನಾದರೂ ಕೊಡಿಸುತ್ತೇವೆ ಎಂದರು. ತಕ್ಷಣಕ್ಕೆ ಕಣ್ಣೀರು ಒರೆಸಿಕೊಂಡವಳು, ಮಮ್ಮಿ, ನಾನು ಏನು ಕೇಳಿದರೂ ಕೊಡಿಸುತ್ತೀರಾ ಎಂದಳು. ಸ್ಪಂದನ ಅವರು ಮಾತನಾಡುವ ಮೊದಲೇ ಅಲ್ಲಿಯೇ ನಿಂತಿದ್ದ ಮಿಥುನ್ ಅವರ ಬಳಿಗೆ ಬಂದವಳು, ಪಪ್ಪ, ಅವತ್ತು ನೀವು ನನ್ನ ಬರ್ತ್ಡೇಗೆ ಯಾವುದೇ ಗಿಫ್ಟ್ ಕೇಳಿದರೂ ಕೊಡಿಸುತ್ತೇನೆ ಎಂದರಲ್ಲ, ಈಗ ನಾನು ಕೇಳುವ ಗಿಫ್ಟ್ ಕೊಡಿಸುತ್ತೀರಾ ಎಂದಳು. ಮಗಳು ಏನನ್ನು ಕೇಳುತ್ತಾಳೆ ಎನ್ನುವ ಅಂದಾಜು ಕೂಡ ಇಲ್ಲದವರು, ನನಗೆ ನನ್ನ ಮಗಳಿಗಿಂತ ಯಾವುದು ದೊಡ್ಡದಲ್ಲ, ಅದು ನನ್ನಿಂದ ಆಗುವಂಥದ್ದಾದರೆ ಖಂಡಿತ ಕೊಡಿಸುತ್ತೇನೆ, ಏನು ಬೇಕು ಮುದ್ದು ಎಂದರು. ಅದು ನಿಮ್ಮಿಂದ ಆಗುತ್ತೆ ಪಪ್ಪ, ಕೊಡಿಸುತ್ತೇನೆ ಎಂದು ನನಗೆ ಪ್ರಾಮಿಸ್ ಮಾಡಿ ಎಂದು ಕೈ ಮುಂದೆ ಮಾಡಿದಳು. ಎಲ್ಲರ ನೋಟವು ಆರಾಧ್ಯಳ ಮೇಲೆಯೇ ಇತ್ತು. ಮರು ಯೋಚನೆಯನ್ನು ಮಾಡದವರು ಮಗಳ ಹಸ್ತದ ಮೇಲೆ ತಮ್ಮ ಹಸ್ತ ಇರಿಸಿ, ನಿನಗೆ ಏನು ಬೇಕು ಕೇಳು ಮುದ್ದು, ನಾನು ಕೊಡಿಸುತ್ತೇನೆ ಎಂದರು. Thank you ಪಪ್ಪ ಎಂದವಳು, ನನಗೆ ರಿಷಿ ಬೇಕು, ನಾನು ಅವರನ್ನು ಮನಸಾರೆ ಪ್ರೀತಿಸುತ್ತಿದ್ದೇನೆ, ಮದುವೆಯಾದರೆ ಅವರನ್ನೇ ಎಂದು ನಿರ್ಧಾರ ಕೂಡ ಮಾಡಿದ್ದೀನಿ ಎಂದು ಆರಾಧ್ಯ ಹೇಳುತ್ತಿದ್ದ ಹಾಗೆ ಎಲ್ಲರೂ ಕ್ಷಣ ದಿಗ್ಭ್ರಾಂತರಾಗಿ ನಿಂತರು. ಸೋಫಾ ಮೇಲೆ ಕುಳಿತಿದ್ದ ಧನುಷ್ ಹಾಗೂ ಸ್ಪಂದನ ಅವರು ಕೂಡ ಆಶ್ಚರ್ಯದಲ್ಲಿ ಎದ್ದು ನಿಂತರು.
ರಿಷಿ ಎಂದು ಉಬ್ಬು ಬೆಸೆದು ಅನುಮಾನದಲ್ಲಿಯೇ ಕೇಳಿದರು ಮಿಥುನ್. ಎಸ್ ಪಪ್ಪ, ಶರದಿ ಅಣ್ಣ ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವವರು ರಿಷಿ. ತನ್ನ ಕಂಪನಿಯಲ್ಲಿ ಕೆಲಸ ಮಾಡುವವನನ್ನು ತನ್ನ ಮಗಳು ಪ್ರೀತಿಸುತ್ತಿದ್ದಾಳಾ ಎಂಬ ವಿಷಯ ನೆನೆದವರ ಹೃದಯ ನಡುಗಿತು. ಅವರ ಗಂಟಲಿನಿಂದ ಮಾತುಗಳು ಹೊರಡದಾದವು. ತಂಗಿ ತನ್ನದೇ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ ಒಬ್ಬ ಕೆಲಸಗಾರನನ್ನು ಪ್ರೀತಿಸುತ್ತಿದ್ದಾಳೆ ಎನ್ನುವ ಅಂದಾಜು ಕೂಡ ಇಲ್ಲದವನಿಗೆ ಆಶ್ಚರ್ಯವಾಗಿತ್ತು. ಅಲ್ಲದೆ ಅಂದು ತನ್ನ ತಾಯಿಯ ಜೊತೆ ಅವರ ಮನೆಗೆ ಹೋದಾಗ ಅವರ ಮನೆಯನ್ನು ನೋಡಿದವನಿಗೆ ಈಗ ಆ ಮನೆ ತನ್ನ ಕಣ್ಣ ಮುಂದೆ ಬಂದಿತ್ತು. ಆಗಲೇ ರಿಷಿಯ ಮೇಲೆ ಅವನ ಕೋಪ ತಾರಕಕ್ಕೇರಿತ್ತು. ಒಡನೆ ತಂಗಿಯ ಬಳಿಗೆ ಬಂದವನು, ಆರಾಧ್ಯ, ನಿನಗೇನು ತಲೆ ಕೆಟ್ಟಿದೆಯಾ? ಏನು ಮಾತನಾಡುತ್ತಿದ್ದೀಯ ನೀನು? ನಮ್ಮ ಮನೆ ಕೆಲಸ ಮಾಡುವವರ ಮನೆಗಳೇ ಎಷ್ಟು ಚೆನ್ನಾಗಿದ್ದಾವೆ. ಅವನ ಮನೆಯನ್ನು ನೋಡಿದ್ದೀಯ ನೀನು? ಅರಮನೆಯಲ್ಲಿ ಬೆಳೆದಿರುವ ನೀನು ಅಂತಹ ಗುಡಿಸಿಲಿಗೆ ಆಸೆ ಪಡುತ್ತಿದ್ದೀಯ ನೋಡು. ನಿನಗೆ ಜಯಂತ್ ಇಷ್ಟ ಇಲ್ಲ ಎಂದರೆ ನೀನು ಇಷ್ಟಪಡುವಂತಹ ಹುಡುಗನನ್ನು ನೋಡಿ ನಾನು ಮದುವೆ ಮಾಡುತ್ತೇನೆ. ಈ ಹುಚ್ಚಾಟವನ್ನೆಲ್ಲ ಬಿಟ್ಟು ಇಲ್ಲಿಗೆ ನಿಲ್ಲಿಸು ಎಂದು ಎಲ್ಲರ ಮುಂದೆಯೂ ಮೊದಲ ಬಾರಿಗೆ ತಂಗಿಯನ್ನು ಗದರಿದನು. ಇಲ್ಲ ಅಣ್ಣ, ನನಗೆ ಹಣ, ಆಸ್ತಿ, ಮನೆಗಿಂತ ಅವರ ವ್ಯಕ್ತಿತ್ವ ಹೆಚ್ಚು. ಶ್ರೀಮಂತಿಕೆಯನ್ನು ಹುಡುಕಿಕೊಂಡು ಹೋದರೆ ಅಲ್ಲಿ ವ್ಯಕ್ತಿ ಸಿಗುತ್ತಾರೋ ಹೊರತು ವ್ಯಕ್ತಿತ್ವ ಸಿಗುವುದಿಲ್ಲ. ಅವರ ಮನೆಯನ್ನು ನೋಡಿ ನೀನು ಅವರನ್ನು ಅಳೆಯಬೇಡ, ಅವರ ಗುಣವನ್ನು ನೋಡಿ ಅಂದಾಜಿಸು. ತುಂಬ ಒಳ್ಳೆಯವರು ಅಣ್ಣ ಅವರು ಎಂದಳು. ಆರಾಧ್ಯ, ನಾನ್ಸೆನ್ಸ್ ಥರ ಮಾತನಾಡಬೇಡ. ಅವನು ಒಳ್ಳೆಯವನಾದರೆ ಸಾಕಾ? ಇವತ್ತು ನೀನು ಹಾಕಿದ್ಯಲ್ಲ ಈ ರೀತಿಯ ಬಟ್ಟೆಯನ್ನು ನಿನಗೆ ಕೊಡಿಸಲು ಅವನ ಒಂದು ತಿಂಗಳ ಸಂಬಳ ಸಾಲುವುದಿಲ್ಲ. ಅಂಥವನನ್ನು ನೀನು ಪ್ರೀತಿಸುತ್ತಿದ್ದೇನೆ ಎಂದು ಹೇಳುತ್ತಿದ್ದೀಯಾ? ಅದೇಕೋ ಧನುಷ್ನ ಮಾತುಗಳು ಅವಳ ಮನಸ್ಸಿಗೆ ಬಹಳವೇ ನೋವನ್ನುಂಟು ಮಾಡಿದವು. ಕಣ್ಣಿನಲ್ಲಿ ನೀರು ತುಂಬಿಕೊಂಡು ಅಣ್ಣ ಎಂದು ಕೂಗಿದಳು. ಹೌದು, ನಾನು ಹೇಳುತ್ತಿರುವುದು ಸತ್ಯ ತಾನೇ ಎಂದು ತಾನೂ ಕೂಗಿದನು. ಅಲ್ವೇ ಅಕ್ಕ, ನಿನಗೆ ಪ್ರೀತಿಸಲು ಬೇರೆ ಯಾರು ಸಿಗಲಿಲ್ಲವ? ಹೋಗಿ ಹೋಗಿ ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡುವವನನ್ನು ಪ್ರೀತಿಸುತ್ತಿದ್ದೀಯಲ್ಲ, ಒಮ್ಮೆಯೂ ನಮ್ಮ ಸ್ಟೇಟಸ್ ಏನು ಎಂದು ನೆನಪೇ ಬರಲಿಲ್ಲವ ಅಕ್ಕ ನಿನಗೆ? ಅಣ್ಣ ಹೇಳಿದ ಹಾಗೆ ನಿನಗೆ ಒಂದು ಜೊತೆ ಬಟ್ಟೆ ಕೊಡಿಸಲು ಯೋಗ್ಯತೆ ಇಲ್ಲ ಅವನಿಗೆ. ಎಲ್ಲವನ್ನು ಹಣದಿಂದಲೇ ಅಳೆಯುವವಳು ಎಲ್ಲರ ಮುಂದೆಯೂ ರಿಷಿಯ ಬಗ್ಗೆ ಕೇವಲವಾಗಿ ಮಾತನಾಡಿದ್ದಲ್ಲದೆ ಅವನಿಗೆ ಮರ್ಯಾದೆ ಕೊಡದೆ ಮಾತನಾಡಿದ್ದು ಇವಳಿಗೆ ಸಹಿಸಲು ಸಾಧ್ಯವಾಗಲಿಲ್ಲ. ತಂಗಿಯ ಮಾತುಗಳನ್ನು ಕೇಳಿ ಕೋಪಗೊಂಡವಳು ಒಡನೆಯೇ ಅವಳ ಕಪಾಳಕ್ಕೆ ಬಾರಿಸಿ, ಇನ್ನೊಂದು ಬಾರಿ ಅವರಿಗೆ ಮರ್ಯಾದೆ ಕೊಡದೆ ಮಾತನಾಡಿದರೆ ನಿನ್ನ ಹಲ್ಲು ಉದುರಿಸಿ ಬಿಡ್ತೀನಿ. ಅವರನ್ನು ಏನೆಂದು ತಿಳಿದಿದ್ದೀಯ ನೀನು? ಅವರ ಬಗ್ಗೆ ಏನು ಗೊತ್ತು ನಿನಗೆ? ಸ್ಟೇಟಸ್ ನೋಡಿ ಸ್ನೇಹ ಮಾಡುವವಳು ನೀನು. ಅದು ನನ್ನ ಜೀವನ. ನಾನು ಯಾರನ್ನು ಮದುವೆಯಾದರೆ ಖುಷಿಯಾಗಿರುತ್ತೇನೆ ಎಂದು ನನಗೆ ಚೆನ್ನಾಗಿ ಗೊತ್ತು ಎಂದು ಎಲ್ಲರ ಮುಂದೆಯೂ ಅಬ್ಬರಿಸಿದಳು. ಆರಾಧ್ಯ ಎಂದಿಗೂ ಯಾರ ಬಳಿಯೂ ಈ ರೀತಿ ಮಾತನಾಡಿರಲಿಲ್ಲ. ಇಂದು ಅವಳು ಮಾತನಾಡುವುದನ್ನು ನೋಡಿ ಎಲ್ಲರೂ ಆಶ್ಚರ್ಯದಲ್ಲಿಯೇ ನಿಂತಿದ್ದರು. ಸ್ಪಂದನ ಅವರಂತೂ ಮಗಳ ಮಾತು ಕೇಳಿ ರಿಷಿಯ ಮೇಲೆ ಅವಳ ಪ್ರೀತಿ ಎಂಥದ್ದು ಎಂದು ಅಂದಾಜಿಸಿ ಬಿಟ್ಟಿದ್ದರು. ಆಗಲೇ ಅನತಿ ತನ್ನ ಅಕ್ಕ ಹೊಡೆದಿದ್ದ ಏಟಿನಿಂದ ತತ್ತರಿಸಿ ಹೋಗಿದ್ದಳು. ಏನ್ರೀ ಮಿಥುನ್, ಮನೆಯವರೆಲ್ಲ ಸೇರಿ ನಾಟಕ ಆಡುತ್ತಿದ್ದೀರಾ? ನೀವೊಬ್ಬರು ಗ್ರೇಟ್ ಬಿಸ್ನೆಸ್ ಮ್ಯಾನ್. ಈ ಸಮಾಜದಲ್ಲಿ ನಿಮಗೆ ಒಂದು ಒಳ್ಳೆಯ ಹೆಸರು ಇದೆ. ಅಲ್ಲದೆ ನನ್ನ ಮಗ ನಿಮ್ಮ ಮಗಳನ್ನು ಇಷ್ಟಪಟ್ಟ ಎನ್ನುವ ಕಾರಣಕ್ಕೆ ನಿಮ್ಮ ಮನೆಗೆ ಬಂದರೆ ನೀವು ಈ ರೀತಿ ನಮ್ಮನ್ನು ಅವಮಾನ ಮಾಡುತ್ತೀರಾ ಎಂದುಕೊಂಡಿರಲಿಲ್ಲ. ನನ್ನ ಮಗನಿಗೆ ಈಗಲೂ ಮದುವೆ ಮಾಡುತ್ತೇನೆ ಎಂದರೆ ನಿಮ್ಮ ಸ್ಟೇಟಸ್ಗೆ ಸರಿಸಮನಾದವರು ನನ್ನ ಮನೆಯ ಮುಂದೆ ಹೆಣ್ಣು ಕೊಡಲು ಕ್ಯೂ ನಿಲ್ಲುತ್ತಾರೆ. ಅಂಥದ್ದರಲ್ಲಿ ನೀವು ನಮ್ಮನ್ನು ಇಲ್ಲಿಗೆ ಕರೆಸಿ ಅವಮಾನ ಮಾಡುತ್ತಿದ್ದೀರಾ ಎಂದು ಆನಂದರಾವ್ ಒಂದೇ ಒಂದೇ ಸಮ ಮಿಥುನ್ ಅವರಿಗೆ ಹೇಳುತ್ತಿದ್ದರು. ಮಿಥುನ್ ಅವರು ಈ ಸಮಾಜದಲ್ಲಿ ತಮ್ಮ ಗೌರವವನ್ನು ಕಾಪಾಡಿಕೊಂಡು ಬಂದಂತಹ ವ್ಯಕ್ತಿ. ಅಂತಹ ವ್ಯಕ್ತಿಯ ಮುಂದೆ ಒಬ್ಬರು ಈ ರೀತಿ ಮಾತನಾಡುತ್ತಾರೆ ಎಂದರೆ ಅವರ ಮನಸ್ಸಿಗೆ ಅದೆಷ್ಟು ನೋವಾಗಿರಬಹುದು. ಯಾರು ಏನೇ ಮಾತನಾಡಿದರೂ ಅವರು ಮಾತ್ರ ಕಲ್ಲಾಗಿಯೇ ನಿಂತಿದ್ದರು. ಮನಸ್ಸಿಲ್ಲದ ಮನಸ್ಸಿನಿಂದ ಮಿಥುನ್ ಅವರ ಜೊತೆ ಸಪ್ತಪದಿ ತುಳಿದು ನಂತರದ ದಿನಗಳಲ್ಲಿ ಅವರ ವ್ಯಕ್ತಿತ್ವ ನೋಡಿ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಸ್ಪಂದನ ಅವರಿಗೆ ಈಗ ಮಿಥುನ್ ಅವರ ಮನಸ್ಸಿಗೆ ಅದೆಷ್ಟು ನೋವಾಗುತ್ತದೆ ಎಂದು ತಿಳಿದು ಹೋಗಿತ್ತು. ಹಾಗಂತ ಈಗ ಅವರು ಏನನ್ನೂ ಮಾತನಾಡುವಂತಹ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಜಯಂತ್, ಇಂಥವರ ಸಂಬಂಧ ನಮಗೆ ಬೇಕಾಗಿಲ್ಲ, ಬನ್ನಿ ಇಲ್ಲಿಂದ ಹೋಗೋಣ ಎಂದು ಮಗನೆಡೆಗೆ ಹೇಳಿ ಅಲ್ಲಿಂದ ಹೊರಟರು. ಜಯಂತ್ ಕೂಡ ಶ್ರೀಮಂತನಾದ ನನ್ನನ್ನು ಪ್ರೀತಿಸುವುದು ಬಿಟ್ಟು ಯಾವನೋ ಬಿಕಾರಿಯನ್ನು ಪ್ರೀತಿಸುತ್ತಿದ್ದೇನೆ ಎಂದು ಹೇಳುತ್ತಿರುವ ಅವಳ ಮೇಲೆ ಇನ್ನಿಲ್ಲದ ಕೋಪ ಬಂದಿತ್ತು. ಅದೇ ಕೋಪದಲ್ಲಿ ಕೈಯಲ್ಲಿ ಹಿಡಿದಿದ್ದ ವಜ್ರದ ನೆಕ್ಲೆಸ್ ಬಾಕ್ಸನ್ನು ಆರಾಧ್ಯಳ ಕಾಲ ಬಳಿ ಎಸೆದು ತಂದೆಯ ಹಿಂದೆ ಹೊರಟನು. ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತಿರುವುದನ್ನು ನೋಡಿದ ಧನುಷ್, ಅಂಕಲ್ ಪ್ಲೀಸ್ ನಿಂತುಕೊಳ್ಳಿ, ನಾನು ಹೇಳುವ ಮಾತನ್ನು ಕೇಳಿ. ಅವಳು ಇನ್ನು ಚಿಕ್ಕವಳು, ಕುಳಿತು ಮಾತನಾಡೋಣ. ಅವಳಿಗೆ ತಿಳಿಸಿ ಹೇಳಿದರೆ ಅರ್ಥ ಮಾಡಿಕೊಳ್ಳುತ್ತಾಳೆ, ಪ್ಲೀಸ್ ಹೋಗಬೇಡಿ ಎಂದು ದಾಪುಕಾಲು ಹಾಕುತ್ತಾ ಮುಂದೆ ಹೋಗುತ್ತಿದ್ದ ಆನಂದ್ ರಾವ್ ಅವರ ಜೊತೆಗೆ ತಾನೂ ಕೂಡ ಹೇಳುತ್ತಾ ಹೋಗುತ್ತಿದ್ದನು. ಆದರೆ ಧನುಷ್ನ ಮಾತಿಗೆ ಕಿವಿ ಕೂಡ ಕೇಳದ ಹಾಗೆ ಮನೆಯಿಂದ ಹೊರಗೆ ಬಂದಿದ್ದರು. ತನ್ನ ಕೈ ಹಸ್ತವನ್ನು ಮೇಲೆ ಮಾಡಿ ಧನುಷ್ನ ಮಾತನ್ನು ತಡೆದವರು, ಬೇರೆ ಯಾರನ್ನೋ ಪ್ರೀತಿಸುವ ಹುಡುಗಿ ನನ್ನ ಮಗನಿಗೆ ಬೇಕಾಗಿಲ್ಲ. ನಿನ್ನ ತಂಗಿಯ ಮನಸ್ಸನ್ನು ಬದಲಾಯಿಸಿ ಬೇರೆ ಮದುವೆ ಮಾಡುತ್ತೀಯೋ ಅಥವಾ ಅವನಿಗೆ ಕೊಟ್ಟು ಮದುವೆ ಮಾಡುತ್ತೀಯೋ ಅದು ನಿನಗೆ ಬಿಟ್ಟಿದ್ದು. ಆದರೆ ಈ ಸಂಬಂಧ ನಮಗೆ ಬೇಕಾಗಿಲ್ಲ ಎಂದು ಕೋಪದಲ್ಲಿ ಹೇಳಿ ಹೆಂಡತಿಯನ್ನು ಕರೆದುಕೊಂಡು ಅಲ್ಲಿಂದ ಹೊರಟಿದ್ದರು.
ಅವರ ಹಿಂದೆಯೇ ಬಂದ ಜಯಂತ್ ಹಾಗೂ ನಿಶಾ ಇಬ್ಬರು ಧನುಷ್ ಬಳಿ ನಿಂತು, ನೋಡಿದ್ಯಾ ಧನುಷ್, ನಿನ್ನನ್ನು ಹೇಗೆ ಟ್ರ್ಯಾಪ್ ಮಾಡಿದ್ದಾರೆ ಅಂತ. ಆ ಶರದಿ ಸ್ಕೂಲಲ್ಲಿ ನಿನ್ನ ಜೊತೆ ಕ್ಲೋಸ್ ಆಗಬೇಕಾದರೆ ನನಗೆ ಅನುಮಾನ ಇತ್ತು. ಆ ಅನುಮಾನ ಈಗ ನಿಜ ಆಯಿತು. ಮೊದಲೇ ಬಿಕಾರಿಗಳು, ಹಣದ ಆಸೆ ಯಾರಿಗೆ ಇರುವುದಿಲ್ಲ ಹೇಳು. ತಂಗಿ ನಿಮ್ಮ ಶಾಲೆಗೆ ಸೇರಿಕೊಂಡು ನಿನ್ನನ್ನು ಟ್ರ್ಯಾಪ್ ಮಾಡಿದ್ದಾಳೆ. ಅಣ್ಣ ನಿಮ್ಮ ಕಂಪನಿಗೆ ಸೇರಿಕೊಂಡು ನಿನ್ನ ತಂಗಿಯನ್ನು ಟ್ರ್ಯಾಪ್ ಮಾಡಿದ್ದಾನೆ. ದಡ್ಡಿ ನಿನ್ನ ತಂಗಿ ಅವನು ಬೀಸಿದ ಬಲೆಗೆ ಬಿದ್ದಿದ್ದಾಳೆ. ಈಗ ನೀನು ನಿನ್ನ ತಂಗಿಯನ್ನು ಆ ಬಲೆಯಿಂದ ಬಿಡಿಸುವುದು ತುಂಬ ಕಷ್ಟ ಎಂದು ವ್ಯಂಗ್ಯದಲ್ಲೇ ಹೇಳಿದಳು ನಿಶಾ. ಧನುಷ್ ಶರದಿಯ ಜೊತೆ ಆತ್ಮೀಯತೆಯಿಂದ ಇರುತ್ತಿರುವುದನ್ನು ಆಗಾಗ ನೋಡುತ್ತಿದ್ದವಳಿಗೆ ಅನುಮಾನ ಬಂದ ಶರದಿಯ ಇಡೀ ಫ್ಯಾಮಿಲಿಯ ಬಗ್ಗೆ ತಿಳಿದುಕೊಂಡಿದ್ದಳು. ಈಗ ಈ ಸಂದರ್ಭವನ್ನು ಸರಿಯಾಗಿ ಉಪಯೋಗಿಸಿಕೊಂಡವಳು ಎಲ್ಲಿ ಕಡ್ಡಿಗೀರಿದರೆ ಎಲ್ಲಿ ಒತ್ತಿ ಉರಿಯುತ್ತದೆ ಎಂದು ಚೆನ್ನಾಗಿ ಅರಿತವಳು ಕಡ್ಡಿ ಗೀರಿದ್ದಳು. ಮತ್ತೆ ಮಾತು ಮುಂದುವರಿಸಿದವಳು, ನಿನ್ನ ತಂಗಿ ನನ್ನ ಅಣ್ಣನಿಗೆ ಮೋಸ ಮಾಡಿದಳು ಎಂದು ನಾನು ಹಾಗೆ ಮಾಡುವುದಿಲ್ಲ. ನೀನು ಈಗಲೂ ನನಗೋಸ್ಕರ ಕಾಯುತ್ತಿರುತ್ತೀಯಾ ಎಂದವಳು, ಬಾ ಅಣ್ಣ ಎಂದು ಜಯಂತ್ ಕೈ ಹಿಡಿದು ಅಲ್ಲಿಂದ ಕರೆದುಕೊಂಡು ಹೋಗಿದ್ದಳು. ತಿಳಿ ನೀರಿನಂತಿದ್ದ ಅವನ ಮನಸ್ಸು ಈಗ ಕಲ್ಲು ಹಾಕಿ ಕದಡಿ ಹೋಗಿತ್ತು. ಮುಂದುವರೆಯುವುದು. ಧನ್ಯವಾದಗಳು.